ಚಿಕ್ಕ ವಯಸ್ಸಿನಲ್ಲೇ ಸಂಗಾತಿಯನ್ನ ಕಳೆದುಕೊಂಡವರು ಬದುಕೆ ಮುಗಿದು ಹೋಯ್ತು ಅಂದ್ಕೊಳ್ತಾರೆ. ವಯಸ್ಸು 30 ಆದ್ರೂ ಮದುವೆ ಆಗದವರು ಜೀವನವೇ ಮುಗಿದು ಹೋಯ್ತು ಅನ್ನೋ ಚಿಂತೆಯಲ್ಲೇ ಇರ್ತಾರೆ. ಆದ್ರೆ ಇಲ್ಲಿ ಮಾತ್ರ ವಯಸ್ಸು 50 ದಾಟಿದವರು ಸಂಗಾತಿಯನ್ನ ಹುಡುಕಲು ಬಂದಿದ್ದಾರೆ.
ವಯಸ್ಸು 50 ದಾಟಿದ ಬಳಿಕ ಸಂಗಾತಿಗಾಗಿ ಹುಡುಕಾಟ, ಪರಿಚಯ ವೇದಿಕೆ, ಒಂಟಿ ಜೀವಗಳಿಗೆ ಜಂಟಿಯಾಗೋ ಯೋಗ. ಅದ್ಯಾವುದೋ ಕಾರಣಕ್ಕೆ ಪತ್ನಿಯಿಂದ ದೂರವಾದವರು ಇಲ್ಲಿದ್ದಾರೆ, ಗಂಡನಿಂದ ಬೇರೆಯಾದವರು ಇಲ್ಲಿದ್ದಾರೆ. ಅಷ್ಟೇ ಅಲ್ಲ, ತಮ್ಮ ಸಂಗಾತಿಯನ್ನ ಕಳೆದುಕೊಂಡವರು, ಮಕ್ಕಳಿಂದ ದೂರವಾದವರು, ಹೀಗೆ ಒಂಟಿಯಾಗಿದ್ದವರ ಸಂಗಮ ಆಗಿತ್ತು.
Second Marriage పోదాం అనుకున్నాను.
I'm looking for a friendly, comfortable partner.
ನಮ್ಮ ಮನೆಯವರು ಬಂದ್ಬಿಟ್ಟು ಕೋವಿಡಲ್ಲಿ ಡೆತ್ ಆದರು ಸೆಕೆಂಡ್ ವೇವ್ನಲ್ಲಿ.
I feel some disturbance due to this situation.
ಹಲವು ವರ್ಷಗಳಿಂದ ಒಂಟಿಯಾಗಿದ್ದವರಿಗೆ ಈಗ ಸಂಗಾತಿ ಬೇಕು ಅನ್ನೋ ಆಸೆ ಚಿಗುರಿತ್ತು. ಇಂತಹ ಹಿರಿಯರ ಆಸೆ ಈಡೇರಿಸಲು Malleshwaram ನ ಖಾಸಗಿ ಹೋಟೆಲ್ನಲ್ಲಿ ಪರಿಚಯ ವೇದಿಕೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿಧವೆಯರು, ವಿಚ್ಛೇದಿತರು ಸೇರಿದಂತೆ ಹಲವರಿಗೆ ವೇದಿಕೆ ಕಲ್ಪಿಸಲಾಗಿತ್ತು.
ಹೆಂಡ್ತಿನ ಕಳ್ಕೊಂಡವ್ರಿಗಷ್ಟೇ ಗೊತ್ತು ಅದ್ರದ್ದು ನೋವೇನು ಅನ್ನೋದು. ಹಾಗಾಗಿ ರಾಜೇಶ್ವರಿ ಮೇಡಮ್ ಅವರು ಇಲ್ಲಿ ಆರ್ಗನೈಸ್ ಮಾಡಿದ್ರು. ಹಾಗಾಗಿ ನಾನು ಪೇಪರಲ್ಲಿ ಆ್ಯಡ್ ನೋಡಿದ್ದೆ, ಬಂದೆ ನೋಡೋಣ ಅಂತ.
ಇಲ್ಲಿ ಭಾಗಿಯಾದವರೆಲ್ಲ 50 ವರ್ಷ ಮೇಲ್ಪಟ್ಟವರು. ಬಹುತೇಕರು ಸರ್ಕಾರಿ ಹಾಗೂ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಯಲ್ಲಿ ನಿವೃತ್ತಿ ಹೊಂದಿದವರು, ಇಸ್ರೋದಂತಹ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿದವರು. ಹಣ ಇದ್ರೂ ಮುಪ್ಪಿನ ವೇಳೆ ಇವರಿಗೆಲ್ಲ ಒಂಟಿತನ ಕಾಡ್ತಿತ್ತು.
ಏಜ್ ಆಗಿರ್ತದೆ. ಏಜ್ ಆದಾಗ ನಮ್ಮ ಆಗು ಹೋಗುಗಳು ನೋಡ್ಕೊಳ್ಳೋಕ್ಕೆ ಮತ್ತು ಇಬ್ಬರಿಗೂ ಅವಶ್ಯಕತೆ ಇರ್ತಕ್ಕಂಥ ಒಂದು ಇದಿದೆ, ಜೊತೆ ಇರಬೇಕು. ಆದ್ದರಿಂದ ಇದನ್ನು ನೀವು ಯಾರಿಗೆ ಯಾರು ಎಲಿಜಿಬಲ್ ಇರ್ತಾರೋ, ಅಕಸ್ಮಾತ್ ಯಾರಿಗಾದ್ರೂ ಬೇಕಾದರೆ ನೀವು ವಾಲಂಟ್ರಿಯಾಗಿ ಬರ್ಬೋದು ಅಂತ ಹೇಳ್ಬಿಟ್ಟು ಅದರಲ್ಲಿ ನೋಡಿಬಿಟ್ಟು ನಾನು ಇದಕ್ಕೆ ಇದಾದೆ.
ಇಲ್ಲಿ ಒಬ್ಬರಿಗೊಬ್ಬರು ತಮ್ಮ ಪರಿಚಯ ಹೇಳಿಕೊಂಡ್ರು. ನನಗೆ ನನ್ನ ಜೊತೆ ಹೊಂದಿಕೊಂಡು ಹೋಗುವಂತಹ ಗೆಳೆಯ ಬೇಕು ಅಂತ ತಮ್ಮ ಮನದಾಸೆ ಬಿಚ್ಚಿಟ್ರು.
I'm looking for a friendly, comfortable partner. Almost 3/4 life అయిపోయింది. సో 1/4 లైఫ్ కొంచెం ప్రశాంతంగా ఉండాలని, హ్యాపీగా ఉండాలని నా కోరిక.
ಇದೇ ವೇದಿಕೆಯಲ್ಲಿ ಕೆಲವರು ಸಂಗಾತಿಯನ್ನ ಹುಡುಕಿಕೊಂಡ್ರೆ, ಮತ್ತೆ ಕೆಲವರು ಇಲ್ಲೂ ಸಂಗಾತಿ ಸಿಗ್ಲಿಲ್ಲ ಅಂತ ಬೇಸರದಿಂದಲೇ ಹೊರನಡೆದ್ರು. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.